ವಾಯುಪುತ್ರ ಹನುಮಂತ, ಪವನಕುಮಾರು ಹನುಮಂತ, ಹಣ್ಣೆಂದು ತಿಳಿದು ಜಿಗಿದಾಕಾಶದ ಕಡೆಗೆ ವಾಯುಪುತ್ರ ಹನುಮಂತ, ಪವನಕುಮಾರು ಹನುಮಂತ. ಕೆಂಪಾದ ಕೆಂಡವನು ಸೂರ್ಯನೆಂದು ಅರಿಯದೆ ಮುಟ್ಟಲು ಸಾಹಸ ಮಾಡಿದ ಸಾಹಸವಂತ ಬಲವಂತ ವಾಯುಪುತ್ರ ಹನುಮಂತ, ಪವನಕುಮಾರು ಹನುಮಂತ. ಸೂರ್ಯನಿಂದ ಕಪಾಲ ಮೋಕ್ಷ ಪಡೆದು ಕೆಳಗುರುಳಿದ, ದೇವಾದಿ ದೇವತೆಗಳಿಂದ ರಕ್ಷಣೆ ಪಡೆದ ವಾಯುಪುತ್ರ ಹನುಮ, ವಾಯುಪುತ್ರ ಹನುಮಂತ, ಪವನಕುಮಾರ ಹನುಮಂತ. ಸಂಜೀವಿನಿ ಬೆಟ್ಟವನು ಅಂಗೈಯಲ್ಲಿ ಹಿಡಿದು ಜಿಗಿದ ಆಕಾಶದತ್ತ ಬಲಶಾಲಿ ಬಲವಂತ ಹನುಮಂತ, ವಾಯುಪುತ್ರ ಹನುಮಂತ, ಪವನಕುಮಾರು ಹನುಮಂತ. ಲಂಕೇಶ್ವರ ದರ್ಬಾರದಲ್ಲಿ ಬಾಲವನ್ನು ಸುರಳಿಸುತ್ತ ಎತ್ತರದ ಮೇಲೆ ಕುಳಿತು ರಾಮದೂತನೆಂದು ಗರ್ಜಿಸಿದ ವಾಯುಪುತ್ರ ಹನುಮಂತ, ಪವನಕುಮಾರು ಹನುಮಂತ. ರಾಮಲಕ್ಷ್ಮಣರನು ಎಡಬಲ ಭುಜದ ಮೇಲೆ ಕೂಡಿಸಿ ಹಾರಿದ ಸಮುದ್ರದಿಂದ ರಾವಣ ಲಂಕೆಗೆ ಸಾಹಸವಂತ ವಾಯುಪುತ್ರ ಹನುಮಂತ, ಪವನಕುಮಾರು ಹನುಮಂತ. ರಾಮನಿಲ್ಲದ ಹನುಮ, ಹನುಮವಿಲ್ಲದ ರಾಮ, ಹನುಮ ರಾಮವಿಲ್ಲದ ರಾಮಾಯಣ ಚರಿತ್ರೆ ಇಲ್ಲ. ವಾಯುಪುತ್ರ ಹನುಮಂತ, ಪವನಕುಮಾರು ಹನುಮಂತ. ರಾಮ ಹನುಮನ ಭಜನೆ, ಹನುಮ ರಾಮನ ಸ್ಮರಣೆ, ಹನುಮ ಚಾಲಿಸು ಓದಿ ಭಜನ ಸ್ಮರಣೆ ಮಾಡಿ ವಾಯುಪುತ್ರ ಹನುಮಂತ, ಪವನಕುಮಾರು ಹನುಮಂತ.